ನಮಸ್ಕಾರ ಗೆಳೆಯರೇ, Balanja Farms ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಅನಿಲ್ ಬಳಂಜ. ಅನನಾಸು ಅಥವಾ ಪೈನಾಪಲ್ ಅಂತ ಹೇಳುವಂಥದ್ದು ಯಾರಿಗೆ ಗೊತ್ತಿಲ್ಲ ಹೇಳಿ? ಪೈನಾಪಲಲ್ಲಿ ಕೂಡ ಬಹಳಷ್ಟು ಜಾತಿಯ ಪೈನಾಪಲ್ಗಳಿದೆ ಅಂತ ನನಗೆ ಇತ್ತೀಚೆಗೆ ಗೊತ್ತಾಗಿದ್ದು. ನನಗೆ ಈ ಹಿಂದೆ ಗೊತ್ತಿದ್ದಿದ್ದು, ಒಂದು 2 ವರ್ಷ ಹಿಂದೆ ಗೊತ್ತಿದ್ದಿದ್ದೇನೆಂದರೆ ಪೈನಾಪಲಲ್ಲಿ 2 ತಳಿ, ಒಂದು ಮತ್ತು ಕಾಡು ತಳಿ, 3 ತಳಿಗಳು ಟೋಟಲ್ ಆಗಿ. ಇವುಗಳಲ್ಲಿ ಕ್ಯೂ ಮತ್ತು ಮಾರಿಷಸ್ ಕ್ವೀನ್ ಅಂತ ಹೇಳುವಂಥದ್ದು. ಮಾರಿಷಸ್ ಕ್ವೀನ್ ಅಂತ ಹೇಳುವಂಥದ್ದು ಸಾಧಾರಣವಾಗಿ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುವಂಥದ್ದು, ವೈನು ಮತ್ತು ಲಿಕ್ಕರ್ ಇಂಥದ್ದಕ್ಕೆ ಜಾಸ್ತಿಯಾಗಿ ಮಾರಾಟ ಕಮರ್ಷಿಯಲ್ ಆಗಿ ಹೋಗುವಂಥದ್ದು. ಇನ್ನೊಂದು ಕ್ವೀನ್ ಅಂತ ಹೇಳುವಂಥದ್ದು, ಕ್ಯೂ ಅಂತ ಹೇಳುವಂಥದ್ದು ಸ್ವಲ್ಪ ದೊಡ್ಡ ಹಣ್ಣು, ಶೆಲ್ಫ್ ಲೈಫ್ ಸ್ವಲ್ಪ ಕಡಿಮೆ, ತಾಜಾ ಹಣ್ಣಾಗಿ ಅದನ್ನು ಹೆಚ್ಚಾಗಿ ಉಪಯೋಗ ಮಾಡುವಂಥದ್ದು. ಉದಾಹರಣೆಗೆ ಸೋನ್ಸ್ ಫಾರ್ಮಲ್ಲೆಲ್ಲ ಹೆಚ್ಚಾಗಿ ಅದನ್ನು ಕ್ಯೂವನ್ನು ಹೆಚ್ಚಾಗಿ ಬೆಳೀತಾರೆ. ಮಾರಿಷಸ್ ಕ್ವೀನ್ ಅಂತ ಹೇಳುವಂಥದ್ದು ಹೆಚ್ಚಾಗಿ ಕೇರಳದಿಂದ ಇದು ಬಂದಿರುವಂಥದ್ದು. ಅದರಿಂದ ನಂತೂ ಸ್ವಲ್ಪ ಸ್ವಲ್ಪ ಗೊತ್ತಾಗ್ತಾ ಬಂತು. MD2 ಹೀಗೆ ಸಾಕಷ್ಟು ಪೈನಾಪಲ್ಗಳ, ಮೆಡುಸಾ, ಆಮೇಲೆ ಫಿಲಿಪೀನ್ಸ್ ಜೈಂಟ್, ಆಮೇಲೆ ತುಂಬ ವೆರೈಟೀಸ್ ಹೀಗೆ ಗೊತ್ತಾಗ್ತಾ ಬಂತು. ಇನ್ನೊಂದಷ್ಟು ಇವತ್ತು ನಾನು ಇವಾಗ ಥೈಲ್ಯಾಂಡಲ್ಲಿ ಇದ್ದೇನೆ, ಸಾಕಷ್ಟು ಹಣ್ಣುಗಳನ್ನು ಹುಡುಕಾಟದಲ್ಲಿ ಬಂದಿರುವಂಥದ್ದು. ಈ ಪೈನಾಪಲ್ ನೋಡಿ, ಇದು ತೀರಾ ಚಿಕ್ಕದಾದ ಪೈನಾಪಲ್ ಅಂತ ಹೇಳಿ ಭಾವಿಸ್ಕೊಳ್ಬೇಡಿ. ನಮ್ಮಲ್ಲೆಲ್ಲೋ ಅಲ್ಲಿ ಒಂದು ಇಲ್ಲೊಂದು ಗೊಬ್ಬರ ಕೊಡದೆ ಬಂದಿರುವಂಥ ಸಣ್ಣ ಹಣ್ಣುಗಳನ್ನು ತೋರಿಸ್ತಾ ಇದ್ದೀರಿ ಅಂತ ಭಾವಿಸ್ಕೊಳ್ಬೇಡಿ. ಈ ಹಣ್ಣಿನ ಗಾತ್ರವೇ ಇಷ್ಟು. ಈ ಹಣ್ಣುಗಳು ಇದೇ ಗಾತ್ರದಲ್ಲಿರುವಂಥದ್ದು ನೋಡಿ, ಈ ಥರ ಹಣ್ಣು ಬರುವಂಥದ್ದು. ಇಷ್ಟೇ, ಒಂದು ಒಬ್ಬನಿಗೆ ತಿನ್ನುವಷ್ಟೇ ದೊಡ್ಡ ಹಣ್ಣು ಅಂತ ಇರುವಂಥದ್ದು. ಇದರ ಹೆಸರು ಒಂದು ನಿಮಿಷ ನಾನು ತೋರಿಸ್ಬಿಟ್ಟು ಹೇಳ್ತೀನಿ. ನಾನು ನನಗೆ ಇತ್ತೀಚೆಗಷ್ಟೇ ನಾನು ಇಲ್ಲಿ ಕಂಡಿರುವಂಥದ್ದು ನೋಡಿ. ನನ್ನ ಫ್ರೆಂಡಲ್ಲಿ ಕೇಳಿದೆ, PHULAE ಅಂತ ಹೇಳಿ, PHULAE ಅಂತ ಹೇಳುವಂಥದ್ದು ಈ ತಳಿಯ ಹೆಸರು. ಸಾಕಷ್ಟು ಸಿಹಿ ಮತ್ತು ರುಚಿಕರವಾಗಿರುವಂಥದ್ದು. ಇಲ್ಲಿ ಸಹ ಹೆಚ್ಚಾಗಿ ಇದನ್ನೇ ಬೆಳೀತಾರೆ, ಅದು ಯಾಕೆ ಗೊತ್ತಿಲ್ಲ. ಇದನ್ನೇ ಜೊತೆಗೆ ಸ್ವೀಟ್ನೆಸ್ ಇರುವ ಕಾರಣವೇನೋ ಗೊತ್ತಿಲ್ಲ, ಬಟ್ ಇದನ್ನೇ ಇವರು ಇಲ್ಲಿ ಬೆಳೀತಾರೆ. ನಾನು ನಿಮಗೆ ತೋರಿಸ್ತೇನೆ ನೋಡಿ. ಒಳ್ಳೆ ಫ್ರಾಗ್ರೆನ್ಸ್ ಇದೆ, ಒಳ್ಳೆ ಪರಿಮಳ ಇದೆ, ಜ್ಯೂಸಿಯಾಗಿದೆ. ಇದನ್ನು ಹೀಗೆ ಕೆಳಗಡೆ ಇದು ಜುಟ್ಟು ಇದನ್ನು ಹೀಗೆ ಮಾಡಿ ಕಟ್ ಮಾಡಿ ಅವರು ಅದನ್ನು ಮಾರ್ಕೆಟಲ್ಲಿ ಇದನ್ನು ಓಪನ್ ಮಾಡಿ ಇಟ್ಟಿರ್ತಾರೆ. ಸಾಧಾರಣವಾಗಿ ಒಳ್ಳೆದಿಲ್ಲದೆ ಇರುವಂತಹ ಹಣ್ಣುಗಳು ಈ ತೈವಾನ್ ಮತ್ತು ಥೈಲ್ಯಾಂಡ್ ಮಾರ್ಕೆಟಲ್ಲಿ ನಿಮಗೆ ಸಿಗೋದಿಲ್ಲ. ನಾವು ಇವಾಗ ತೈವಾನ್ ಮತ್ತು ಥೈಲ್ಯಾಂಡ್ ಎರಡೂ ದೇಶದ ಹಣ್ಣುಗಳನ್ನು ನೋಡೋದಕ್ಕೋಸ್ಕರ ಬಂದಿದ್ದೇವೆ. ಇವಾಗ ಆರಂಭದಲ್ಲಿ ಥೈಲ್ಯಾಂಡಲ್ಲಿ ಇದ್ದೇವೆ, ಆಮೇಲೆ ತೈವಾನ್ ಹಣ್ಣುಗಳನ್ನು ಕೂಡ ನಾವು ನೋಡಬೇಕು. ಹೆಚ್ಚಿನ ಹಣ್ಣಿನ ಡೀಟೇಲ್ಸ್ಗಳನ್ನು ನಾವು ಮತ್ತೆ ಕೊಡ್ತೀವಿ, ಮುಂದಿನ ತೈವಾನ್ ಹಣ್ಣಿನ ದೇಶ, ತೈವಾನ್ ದೇಶದಲ್ಲಿ ಕೊಡ್ತೀವಿ. ನಮ್ಮ ಥರ ಅಲ್ಲ, ಅವರು ಕಟ್ ಮಾಡೋದಕ್ಕೂ ಕೂಡ ಬಹಳ ಚೆನ್ನಾಗಿ ಕಟ್ ಮಾಡ್ತಾರೆ.
ನನಗೆ ಕಟ್ ಮಾಡಲಿಕ್ಕೆ ಅಭ್ಯಾಸ ಇಲ್ಲ ಇದನ್ನು, ಹಾಗಾಗಿ ಅದನ್ನು ಹೆಚ್ಚು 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 ಸಿಪ್ಪೆ ಇಲ್ಲೇ ಹೋಗ್ತಾ ಇದೆ ನನ್ನ ಪಲ್ಪ. ಬಟ್ ನಾನು ನಿಮಗೆ ತೋರಿಸ್ತೀನಿ ನೋಡಿ, ಇಷ್ಟೇ ದೊಡ್ಡದು. ಇನ್ನೊಂದೇನಂದರೆ ನಮ್ಮದಲ್ಲಿ ಈ ಥರ ಬೀಜದ ಇದೆಲ್ಲ ಬರುತ್ತೆ, ಬಟ್ ಇದರಲ್ಲಿ ಏನೂ ಬರೋದಿಲ್ಲ. ಫುಲ್ ಫೈನ್ ಹಣ್ಣು ಇದು. PHULAE ಅಂತ ಹೇಳುವಂಥ ಒಂದು ಹೊಸ ಒಂದು ವಿಶೇಷ ತಳಿ ಇದು. ನಮ್ಮ ದೇಶದ, ನಮ್ಮ ಭಾರತ ದೇಶದಲ್ಲಿ ನಾನು ಕಂಡಿಲ್ಲ ಇದುವರೆಗೂ. ಹೇಗಿದೆ ಅಂತ ಟೆಸ್ಟ್ ಮಾಡೋಣ ಫ್ರೆಂಡ್ಸ್. ಕೇವಲ ಒಂದು 10% ಮಾತ್ರ ಇದರಲ್ಲಿ ಹುಳಿಯ ರುಚಿಯನ್ನು ಕಾಣಿಸ್ತೇನೋ. ತುಂಬ ಬಿಸ್ಕೆಟ್ ಥರ ಗರಿ ಗರಿಯಾಗಿದೆ, ಗಟ್ಟಿಯಾಗಿದೆ ರಸ ನೋಡಿ, ಈ ಥರ ಇದೆ. ಇನ್ನೊಂದು ಇದರ ಜುಟ್ಟು ಇಷ್ಟೇ ದಪ್ಪ ಬರುವಂಥದ್ದು, ದೊಡ್ಡದೇ ಬರೋದಿಲ್ಲ. ಇದರ ಮೇಲ್ಗಡೆ ಜುಟ್ಟು ಇದೆಯಲ್ಲ, ಬಹಳ ಚಿಕ್ಕದಾಗಿ ಬರುವಂಥದ್ದು. ಬಹಳ ಚೆನ್ನಾಗಿದೆ ಹಣ್ಣು. ಇದು ಒಂದು ಟೇಬಲ್ ಟಾಪ್. ಒಬ್ಬನಿಗೆ ಒಂದು ಹಣ್ಣು ತಿನ್ನಬೇಕು ಅಂತಂದರೆ ಮಾವಿನ ಹಣ್ಣು ತಿನ್ನೋಕ್ಕೆ ಬಹಳ ಸುಲಭವಾಗಿ ತಿನ್ಕೊಳ್ಬೋದು. ಇನ್ನೊಂದಂದರೆ ಗಿಡದ ಲಕ್ಷಣ ಬಹಳ ಚಿಕ್ಕದಾಗಿದೆ. ಬಹಳ ಚಿಕ್ಕದಾದ ಗಿಡಗಳು ಪಾಟಲ್ಲಿ ಕೂಡ ಬಹಳಷ್ಟು ಸುಲಭವಾಗಿ ನಾವು ಬೆಳೆಸ್ಕೊಳ್ಬೋದು. ಫ್ರೆಂಡ್ಸ್, ನೀವು ಕೂಡ ಹೊಸ ಹಣ್ಣುಗಳತ್ತ ಮುಖ ಮಾಡಿ ಹೊಸ ಹಣ್ಣಿನ ರುಚಿಯನ್ನು ನೋಡ್ತಾ ಇರಿ, ಹೊಸ ಹಣ್ಣುಗಳನ್ನು ನಾಟಿ ಮಾಡಿ, ಭೂಮಿಯನ್ನು ಸಸ್ಯಶ್ಯಾಮಲೆಯಾಗಿಸಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ಭಾನುವಾರ ಮತ್ತೆ ಭೇಟಿಯಾಗೋಣ.